ನೋಡಿ ಫ್ರೆಂಡ್ಸ್, ನಾನಿವತ್ತು ಕೆಲವೊಂದು ಗಿಡಗಳನ್ನ ವಿಡಿಯೋ ಮಾಡ್ತಾಯಿದ್ದೀನಿ ನಮ್ಮ ತೋಟದಲ್ಲಿ. ನೋಡಿ ಫ್ರೆಂಡ್ಸ್, ಈ ಗಿಡ ಬಂದು ಇಪ್ಪಲ್ಲಿ ಅಂತಾರಲ್ಲ, ಇಪ್ಪಲ್ಲಿ ಗಿಡ ಇದು. ಔಷಧಿ ಗಿಡ ಇದು, ತುಂಬ ಒಳ್ಳೆಯ ಔಷಧಿ ಗಿಡ ಇದು. ಇದು ಇಪ್ಪಲ್ಲಿ ಈ ಕಾಳು ಮೆಣಸು ಥರನೇ ಸಣ್ಣ ಸಣ್ಣದಾಗಿ ಮೊಗ್ಗು ಥರ ಬರುತ್ತೆ, ಗೊಂಚಲು ಗೊಂಚಲು ಬೀಳುತ್ತೆ. ಮಕ್ಕಳಿಗೆ ನೆಗಡಿ ಕೆಮ್ಮು ಆದಾಗ ಇದನ್ನು ಯೂಸ್ ಮಾಡ್ತಾರೆ. ಇದೊಂದು ಪಾಟಲ್ಲಿ ಹಾಕಿದ್ದೀನಿ ಸದ್ಯಕ್ಕೆ. ಚೆನ್ನಾಗಿ ಬಂದಮೇಲೆ ನೆಲಕ್ಕೆ ಹಾಕಬೇಕು ಅಂತ ಹೇಳ್ಬಿಟ್ಟು ಪಾಟಲ್ಲಿ ಹಾಕಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ. ಇದು ಹೂವಿನ ಗಿಡ. ಇದು ತುಂಬ ಚೆನ್ನಾಗಿದೆ ಹೂವು. ಈ ಬಿಸಿಲಿಗೆಲ್ಲ ಒಣಗೋಗಿತ್ತು, ಇವಾಗ ಚೆನ್ನಾಗಿ ಚಿಗುರು ಬರ್ತಾಯಿದೆ. ಇದು ಅನಾನಸ್ಸು. ಇದು ನೋಡೋಣ, ಇದು ಕೆಲವೊಂದು ಪಾಟ್ಗಳಲ್ಲಿ ಹಾಕಿದ್ದೆ, ಬಂದಿಲ್ಲ ಅದು, ಎಲ್ಲ ಹುಳ ಒಡೆದ್ಬಿಟ್ಟಿತ್ತು. ಇದು ಒಂದೆರಡು ಮೂರು ಪಾಟಲ್ಲಿ ಚೆನ್ನಾಗಿ ಬರ್ತಾಯಿದೆ. ಇದು ರಾಗಿ ಪೈರು. ಇದು ಇಲ್ಲೇ ಒಂದಷ್ಟು ಮೊಳಕೆ ಹಾಕಿದ್ದಿದ್ದು, ಸ್ವಲ್ಪ ಉಳ್ಕೊಂಡಿತ್ತು, ಅದಕ್ಕೋಸ್ಕರ ಇಲ್ಲೇ ಬಿಟ್ಬಿಟ್ಟಿದ್ದೀನಿ. ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್ ಇದಂತೂ. ಆ ಕಡೆ ಒಂದು ಮುಕ್ಕಾಲು ಗುಂಟೆಗೆ ನಾನು ನಾಟಿ ಮಾಡಿಸಿದ್ದೀನಿ. ಇದಿಷ್ಟು ಮಾತ್ರ ಉಳ್ಕೊಂಡಿತ್ತು, ಅಲ್ಲೇ ಬಿಟ್ಬಿಟ್ಟಿದ್ದೀನಿ. ಇದು ಡೇರಾ ಗಿಡಗಳಿವು, ಸುಮಾರು ಒಂದು 4-5 ಕಲರ್ ಇದೆ. ಇವಾಗೆಲ್ಲ ಮೊಗ್ಗು ಹಾಕ್ತಾಯಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ. ಗೊಬ್ಬರ ಎಲ್ಲ ಹಸು ಗೊಬ್ಬರ ಹಾಕಿದ್ದೀನಿ. ಹೂವನ್ನು ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ಇದೆಲ್ಲ ಮೊಗ್ಗು ಒಡೆದಿದೆ, ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ಈ ಕಡೆ ಎಲ್ಲ ನಾನು ಬಾಳೆ ಗಿಡಗಳಿಟ್ಟಿದ್ದೀನಿ, ಇನ್ನೂ ಚಿಕ್ಕ ಚಿಕ್ಕವು, ಇದಕ್ಕೆ ನೀರು ಸಾಲದು. ಅದ್ರ ಬಾಳೆ ಗಿಡದ ಪಕ್ಕದಲ್ಲಿ ನುಗ್ಗೆ ಗಿಡ ಇಟ್ಟಿದ್ದೀನಿ. ತುಂಬ ಹುಲ್ಲು ಬೆಳ್ಕೊಂಬಿಟ್ಟಿದೆ, ಆದ್ರೂ ಬರ್ತಾಯಿದೆ, ಕ್ಲೀನ್ ಮಾಡಿಸ್ಬೇಕು. ನೋಡಿ, ಆ ಕಡೆ ಒಂದು ಬಾಳೆ ಗಿಡ, ಈ ಕಡೆ ಒಂದು ಬಾಳೆ ಗಿಡ, ಮಧ್ಯದಲ್ಲಿ ನುಗ್ಗೆ ಗಿಡ, ಈ ಥರ ಇಟ್ಟಿದ್ದೀನಿ. ಈ ಸೈಡ್ಗೆಲ್ಲ ಸ್ವಲ್ಪ ನೀರು ಕಡಿಮೆ ಅಂತ ಹೇಳ್ಬಿಟ್ಟು ಇನ್ನು ಚಿಕ್ಕ ಚಿಕ್ಕವು. ಈ ಕಡೆ ಸ್ವಲ್ಪ ಚೆನ್ನಾಗಿ ಬರ್ತಾಯಿದೆ ಬಾಳೆ ಗಿಡಗಳು, ಮಧ್ಯೆ ಮಧ್ಯೆ ನುಗ್ಗೆ ಗಿಡಗಳು ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಗೌರ್ಮೆಂಟ್ ನರ್ಸರಿಯಿಂದ ತಂದಿದ್ದು. ಒಂದು ಗಿಡ ಬಂದು 10 ರೂಪಾಯಿ ಅಷ್ಟೇ. ಸಣ್ಣದಾಗಿ ಅಂಟ್ಕೊಳ್ಳೋವರೆಗೂ ಚಿಕ್ಕದಾಗಿತ್ತು, ಇವಾಗ ಚೆನ್ನಾಗಿ ನೀರು ಎಲ್ಲ ಕೊಟ್ಟಿರೋದಕ್ಕೆ ಚೆನ್ನಾಗಿ ಬಂದುಬಿಟ್ಟಿದೆ.
ಇದು ಗುಂಪು ಬಾಳೆ ಆದಾಗ ನುಗ್ಗೆ ಗಿಡಗಳಿಗೂ ಒಳ್ಳೆ ದೊಡ್ಡದಾಗಿ ಬೆಳೆದ್ಬಿಟ್ಟು ಒಳ್ಳೆ ಕಾಯಿ ಬರುತ್ತೆ ಅಂತೇಳ್ಬಿಟ್ಟು ಈ ಥರ ಮೆಥಡ್ ಮಾಡಿದ್ದೀನಿ. ಆ ಗೋಡೆ ಸೈಡು ಮಹಾಗನಿ ಇಟ್ಟಿದ್ದೀನಿ. ಒಂದು ಸ್ವಲ್ಪನೂ ಜಾಗ ವೇಸ್ಟ್ ಮಾಡ್ದಿರ ತೋಟ ಮಾಡಬೇಕು ಅಂತ ಫ್ರೆಂಡ್ಸ್. ಇಲ್ಲಿ ನುಗ್ಗೆ ಗಿಡ, ಆ ಕಡೆ ಈ ಕಡೆ ಬಾಳೆ ಗಿಡ, ಇನ್ನು ಸ್ವಲ್ಪ ಒಂದು 5 ಅಡಿ ಬಿಟ್ಟು ಮಹಾಗನಿ. ಮಹಾಗನಿಗೇನು ಅಷ್ಟೊಂದು ನೀರು ಬೇಕಾಗಿಲ್ಲ, ಅದಷ್ಟು ಅದು ಬೆಳ್ಕೊಳ್ಳುತ್ತೆ. ಇದು ಗುಂಪು ಬಾಳೆ ದೊಡ್ಡದಾಗ್ಬಿಟ್ರೆ ನುಗ್ಗೇನು ಸ್ವಲ್ಪ ಕಟ್ ಮಾಡಿ ಮೇಲಕ್ಕೆ ಬಿಟ್ಬಿಟ್ರೆ ಕಾಯಿ ಬಿಡುತ್ತೆ ಫ್ರೆಂಡ್ಸ್. ಈ ಲೈನೆಲ್ಲ ನಾನು ಮಾವಿನ ಗಿಡ ಹಾಕಿದ್ದೀನಿ. ಫಸ್ಟ್ ಬಾಳೆ ಗಿಡ, ಅದ್ರ ಪಕ್ಕದಲ್ಲಿ ಮಾವಿನ ಗಿಡ, ಅದ್ರ ಪಕ್ಕದಲ್ಲಿ ಹಲಸು ವಿಧ ವಿಧವಾದ ಗಿಡಗಳು ಹಾಕಿದ್ದೀನಿ. ಈ ಲೈನೆಲ್ಲ ಒಂದು 20 ಮಾವಿನ ಗಿಡಗಳು ಹಾಕಿದ್ದೀನಿ ಫ್ರೆಂಡ್ಸ್. ಎಲ್ಲ ಒಂದು 10-10 ಅಡಿ ಡಿಫ್ರೆಂಟಲ್ಲಿ ಹಾಕಿದ್ದೀನಿ. ನೋಡೋಣ, ಮಾವಿನ ಗಿಡಗಳು ಸ್ವಲ್ಪ ಮೇಲಕ್ಕೆ ಕಟ್ ಮಾಡಿಬಿಟ್ರೆ ಮೇಲಕ್ಕೆ ಹೋಗುತ್ತೆ. ಈ ಸಾರಿ ಒಂದು ಮಾವಿನ ಗಿಡದಲ್ಲಿ ಮಾತ್ರ ಕಾಯಿ ಬಿಟ್ಟಿತ್ತು. ಇವಾಗೆಲ್ಲ ಕಟ್ ಮಾಡಬೇಕು, ಚಿಗುರು ಬರ್ತಾಯಿದೆ ಚೆನ್ನಾಗಿ ಫ್ರೆಂಡ್ಸ್. ಇಲ್ಲಿನೂ ಒಂದು 7-8 ಅಡಿ ಇದರಲ್ಲಿ ನಾನು ಬಾಳೆ ಗಿಡಗಳಿಟ್ಟಿದ್ದೀನಿ. ಗುಂಪು ಬಾಳೆಯಿಂದ ಗುಂಪು ಬಾಳೆ ಥರ ಮಾಡಬೇಕು ಅಂತ. ನೋಡಿ, ಸುಮಾರು ಈ ಕಡೆ ಎಲ್ಲ ದೊಡ್ಡದಾಗಿದೆ. ಅದು ಕಾಂಪೌಂಡ್ ಪಕ್ಕದಲ್ಲಿ ನಾನು ಕರ್ಬೇವಿನ ಗಿಡಗಳಿಟ್ಟಿದ್ದೀನಿ. ಅದು ಇನ್ನೂ ಚಿಕ್ಕ ಚಿಕ್ಕವು, ಆ ಕಡೆ ದೊಡ್ಡವಾಗಿದ್ದಾವೆ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರ್ತಾಯಿದೆ. ಬಿಸಿಲು ಜಾಸ್ತಿ, ಮಳೆ ಇಲ್ಲ, ಹಾಗಾಗಿ ಸ್ವಲ್ಪ ನೀರು ಅಭಾವ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.